Welcome to Sonpari T V.
ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ಯಾರು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳಿಗೆ ಕೋಪ ಮಾಡಿಕೊಳ್ಳುತ್ತೀರೋ ಅಥವಾ ಕೆಲವೊಂದು ಸಂದರ್ಭದಲ್ಲಿ ಯಾರಿಗೆ ತಮ್ಮ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲವೋ ಅಂಥವರು ದಯವಿಟ್ಟು ಈ ಒಂದು ನಮ್ಮ ಕಥೆಯನ್ನು ಕೊನೆಯವರೆಗೂ ನೋಡಿ. ಒಂದು ದಿನ ದೊಡ್ಡ ಸ್ವಾಮೀಜಿಯವರು ತಮ್ಮ ಶಿಷ್ಯರೊಂದಿಗೆ ಆಶ್ರಮದಲ್ಲಿ ಕುಳಿತಾಗ ಅವರ ಶಿಷ್ಯರಲ್ಲಿ ಒಬ್ಬರು, ಸ್ವಾಮೀಜಿಗಳೇ, ನಾವು ನಮ್ಮ ಕೋಪವನ್ನು ಯಾವ ರೀತಿ ನಿಯಂತ್ರಿಸಬಹುದು ಎಂದು ಕೇಳಿದಾಗ ಸ್ವಾಮೀಜಿಯವರು ಅವನ ಪ್ರಶ್ನೆಗೆ ಒಂದು ಕಥೆಯ ಮೂಲಕ ಉತ್ತರಿಸುತ್ತಾರೆ. ಒಂದಾನೊಂದು ಕಾಲದಲ್ಲಿ ತನ್ನ ಕುಟುಂಬದವರೊಂದಿಗೆ ಜಗಳ ಮಾಡುವ ಮಹಿಳೆಯೊಬ್ಬಳು ಒಂದು ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಅವಳು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳಿಗೆ ಮನೆಯವರ ಜೊತೆ, ಅಕ್ಕಪಕ್ಕದವರ ಜೊತೆ ಕೋಪ ಮಾಡಿಕೊಳ್ಳುತ್ತಿದ್ದಳು. ಕೆಲವೊಂದು ಬಾರಿ ವಿಪರೀತ ಕೋಪ ಬಂದಾಗ ಕೆಟ್ಟ ಪದಗಳನ್ನು ಉಪಯೋಗಿಸಿ ಬೇರೆಯವರಿಗೆ ಬೈಯುತ್ತಿದ್ದಳು. ಅವಳ ಕೋಪ ಕಡಿಮೆಯಾದಾಗ ತಾನು ಈ ರೀತಿ ಮಾತನಾಡಬಾರದಾಗಿತ್ತು ಎಂದು ಮನಸ್ಸಿನಲ್ಲಿಯೇ ನೊಂದುಕೊಳ್ಳುತ್ತಿದ್ದಳು. ಅವಳ ಈ ವರ್ತನೆಯಿಂದ ಯಾವಾಗಲೂ ಅವರ ಮನೆಯಲ್ಲಿ ಜಗಳದ ವಾತಾವರಣವಿರುತ್ತಿತ್ತು. ಒಂದು ದಿನ ಆ ಮಹಿಳೆಯ ಮನೆಗೆ ಒಬ್ಬ ಸ್ವಾಮೀಜಿಯವರು ಬಂದಾಗ ಮಹಿಳೆಯು ತನ್ನ ಸಮಸ್ಯೆಯನ್ನು ಅವರ ಮುಂದೆ ಹೇಳುತ್ತಾಳೆ. ಸ್ವಾಮೀಜಿಗಳೇ, ನಾನು ಬೇರೆಯವರ ಮೇಲೆ ಬಹುಬೇಗ ಕೋಪ ಮಾಡಿಕೊಳ್ಳುತ್ತೇನೆ. ಎಷ್ಟೋ ಸಾರಿ ನಾನು ನನ್ನ ಕೋಪವನ್ನು ತಡೆಯಲು ಪ್ರಯತ್ನಪಟ್ಟರೂ ಕೂಡ ನನ್ನಿಂದ ಇದು ಸಾಧ್ಯವಾಗುತ್ತಿಲ್ಲ. ದಯವಿಟ್ಟು ಇದಕ್ಕೇನಾದರೂ ಒಂದು ಪರಿಹಾರ ಕೊಡುತ್ತೀರಾ ಎಂದು ಕೇಳುತ್ತಾಳೆ. ಆಗ ಸ್ವಾಮೀಜಿಯು ತಮ್ಮ ಚೀಲದಿಂದ ಒಂದು ಚಿಕ್ಕ ಔಷಧಿಯ ಬಾಟಲಿಯನ್ನು ತೆಗೆದು ಅವಳ ಕೈಯಲ್ಲಿ ಕೊಟ್ಟು ಹೇಳಿದರು, ನೋಡು, ನೀನು ಕೋಪಗೊಂಡಾಗಲೆಲ್ಲ ಈ ಔಷಧಿಯಿಂದ ನಾಲ್ಕು ಹನಿಗಳನ್ನು ನಿನ್ನ ನಾಲಿಗೆ ಮೇಲೆ ಹಾಕಿ ಹತ್ತು ನಿಮಿಷಗಳ ಕಾಲ ಬಾಯಿ ತೆಗೆಯದೆ ಸುಮ್ಮನಿರಬೇಕು. ಇಲ್ಲದಿದ್ದರೆ ಈ ಔಷಧಿ ಯಾವುದೇ ರೀತಿಯ ಪರಿಣಾಮ ಬೀರುವುದಿಲ್ಲ ಎಂದು ಹೇಳಿ ಹೊರಟು ಹೋದನು. ಸ್ವಾಮೀಜಿಯ ಸೂಚನೆಗಳ ಪ್ರಕಾರ ಮಹಿಳೆ ಔಷಧಿಯನ್ನು ಬಳಸಲು ಪ್ರಾರಂಭಿಸಿದಳು. ಕೇವಲ ಏಳು ದಿನಗಳಲ್ಲಿ ಅವಳು ಕೋಪಗೊಳ್ಳುವ ಅಭ್ಯಾಸವನ್ನು ಕಳೆದುಕೊಂಡಳು. ಏಳು ದಿನದ ನಂತರ ಸ್ವಾಮೀಜಿ ಮತ್ತೆ ಅವಳ ಮನೆಗೆ ಬಾಗಿಲಿಗೆ ಬಂದಾಗ ಮಹಿಳೆಯು ಓಡಿ ಬಂದು ಸ್ವಾಮೀಜಿಯವರ ಕಾಲಿಗೆ ನಮಸ್ಕರಿಸಿ ಹೇಳುತ್ತಾಳೆ, ಸ್ವಾಮೀಜಿಗಳೇ, ನೀವು ಕೊಟ್ಟ ಔಷಧಿಯು ಅದ್ಭುತವಾಗಿದೆ. ನಿಮ್ಮ ಔಷಧಿಯನ್ನು ತೆಗೆದುಕೊಳ್ಳುವುದರಿಂದ ನಾನು ಈಗ ಕೋಪಗೊಳ್ಳುವುದಿಲ್ಲ ಹಾಗೂ ನನ್ನ ಕುಟುಂಬದಲ್ಲಿಯೂ ಕೂಡ ಶಾಂತಿಯ ವಾತಾವರಣ ಇದೆ ಎಂದು ಹೇಳಿದಳು. ಅವಳ ಮಾತುಗಳನ್ನು ಕೇಳಿದ ಸ್ವಾಮೀಜಿಯು ಮುಗುಳ್ನಕ್ಕು ಹೇಳಿದರು, ಮಗಳೇ, ಆ ಬಾಟಲಿಯಲ್ಲಿ ಯಾವುದೇ ಔಷಧ ಇರಲಿಲ್ಲ. ವಾಸ್ತವವಾಗಿ ಅದು ನೀರಿನಿಂದ ಮಾತ್ರ ತುಂಬಿತ್ತು. ಈ ಔಷಧಿಯಿಂದ ನೀನು ನಿನ್ನ ಕೋಪವನ್ನು ನಿಯಂತ್ರಿಸಿಲ್ಲ, ಆದರೆ ನೀನು ಮೌನವಾಗಿರುವ ಮೂಲಕ ನಿನ್ನ ಕೋಪವನ್ನು ನಿಯಂತ್ರಿಸಿದ್ದೀಯಾ ಎಂದು ಹೇಳಿದರು. ಆಗ ಸ್ವಾಮೀಜಿಗಳು ಮತ್ತೆ ಹೇಳುತ್ತಾರೆ, ನೋಡು ಮಗಳೇ, ನಾವು ಕೋಪಗೊಂಡಾಗ ಬೇರೆಯವರಿಗೆ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸಿ ನಿಂದನೆ ಮಾಡುವುದಕ್ಕಿಂತ ಮೌನವಾಗಿದ್ದರೆ ನಮ್ಮ ಜೀವನದಲ್ಲಿದ್ದ ಅದೆಷ್ಟೋ ಸಮಸ್ಯೆಗಳು ತಾನಾಗಿಯೇ ದೂರವಾಗುತ್ತವೆ. ಕೋಪವು ಬೇರೆಯವರೊಂದಿಗೆ ಅನಾವಶ್ಯಕ ವಿವಾದವನ್ನು ಹುಟ್ಟುಹಾಕುತ್ತದೆ. ಆದ್ದರಿಂದ ಕೋಪಕ್ಕೆ ಅತ್ಯುತ್ತಮವಾದ ಔಷಧಿ ಎಂದರೆ ಮೌನ ಮಾತ್ರ ಎಂದು ಹೇಳಿದರು. ಆಗ ಕೋಪಗೊಳ್ಳುವ ಮಹಿಳೆಯು ಮೌನದ ಮಹತ್ವವನ್ನು ಅರಿತು ತನ್ನ ಕುಟುಂಬದವರೊಂದಿಗೆ, ಅಕ್ಕಪಕ್ಕದವರೊಂದಿಗೆ ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದಳು. ಪ್ರಿಯ ವೀಕ್ಷಕರೇ, ಹೇಗಿತ್ತು ಕತೆ? ಈ ಕಥೆಯನ್ನು ಜೀವನಕ್ಕೆ ನೋಡಿದಾಗ ಜಗತ್ತಿನಲ್ಲಿ ಅದೆಷ್ಟೋ ಜನರು ಚಿಕ್ಕ ಚಿಕ್ಕ ವಿಷಯಕ್ಕೆ ಉದ್ವೇಗಕ್ಕೊಳಗಾಗಿ ಬೇರೆಯವರ ಮೇಲೆ ತಮ್ಮ ಕೋಪವನ್ನು ತೋರಿಸಿ ಅನಾವಶ್ಯಕವಾಗಿ ತೊಂದರೆಗೆ ಈಡಾಗುತ್ತಾರೆ. ಈ ಒಂದು ಕೆಟ್ಟ ಕೋಪದಿಂದ ಅದೆಷ್ಟೋ ಒಳ್ಳೆಯ ಸಂಬಂಧಗಳೇ ಮುರಿದು ಬೀಳುತ್ತವೆ. ಕೋಪ ಅನ್ನೋದು ವೇಗವಾಗಿ ಬಂದು ಒಳ್ಳೆತನವನ್ನು ಕ್ಷಣದಲ್ಲಿ ನಾಶ ಮಾಡಿಬಿಡುತ್ತದೆ. ಆದರೆ ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ಹಾಗಾಗಿ ದಯವಿಟ್ಟು ಯಾರಿಗೆ ಹೆಚ್ಚು ಕೋಪ ಬರುತ್ತದೆಯೋ ಆ ಒಂದು ಸಮಯದಲ್ಲಿ ತಾಳ್ಮೆಯಿಂದ ಮೌನವಾಗಿದ್ದರೆ ಅದೆಷ್ಟೋ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ಸ್ನೇಹಿತರೆ, ನಾವು ಈ ಕೆಟ್ಟ ಕೋಪವೆಂಬ ಚಟವನ್ನು ಬಿಟ್ಟು ನಂಬಿಕೆ, ಪ್ರೀತಿ, ವಿಶ್ವಾಸ ಎಂಬ ಒಳ್ಳೆಯ ಗುಣವನ್ನು ಬೆಳೆಸಿಕೊಂಡು ಮನೆಯವರ ಜೊತೆ, ಸ್ನೇಹಿತರ ಜೊತೆ, ಅಕ್ಕಪಕ್ಕದವರ ಜೊತೆ ಯಾವಾಗಲೂ ಒಳ್ಳೆಯ ವಿಚಾರವನ್ನು ಹಂಚಿಕೊಂಡು ನಗು ನಗುತ್ತಾ ಜೀವನದಲ್ಲಿ ಯಶಸ್ವಿಯಾಗೋಣ. ಧನ್ಯವಾದಗಳು.
If you like the video, please share, comment and subscribe.